ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬನ್ನೆಟ್ಟಿ ಪಿಎ ಗ್ರಾಮದ ಬನ್ನೆಟ್ಟಿ ಟು ಸಾಸಬಾಳ ಹೋಗುವ ರಸ್ತೆ ಹಲವಾರು ವರ್ಷಗಳಿಂದ ಅಭಿವೃದ್ಧಿ ಕಾಣದ ರಸ್ತೆಯಾಗಿದೆ. ಇನ್ನೂರರಿಂದ ಮುನ್ನೂರು ಹೆಕ್ಟೇರ್ನಷ್ಟು ಹೊಲಗಳಿವೆ. ಮಳೆ ಬಂದರೆ ಯಾರು ಕೂಡ ಈ ರಸ್ತೆಯಲ್ಲಿ ಓಡಾಡಲು ಆಗ್ತಾ ಇಲ್ಲ. ಮೊನ್ನೆ ನಡೆದ ಜೆಜೆಎಂ ಕಾಮಗಾರಿ ಮಾಡುವಾಗ ಹಲವಾರು ಪೈಪ್ಲೈನ್ಗಳು ಒಡೆದು ಹೋಗಿ ಸುಮಾರು ಮೂರು ತಿಂಗಳಿನಿಂದ ಯಾರಿಗೂ ಕೂಡ ಓಡಾಡಲಾಗ್ತಾ ಇಲ್ಲ. ರೈತರು ಕಷ್ಟಪಟ್ಟು ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟಾದರೂ ಕೂಡ ಯಾವ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸ್ತಾ ಇಲ್ಲ, ಈ ಸಮಸ್ಯೆಯನ್ನ ಬಗೆಹರಿಸ್ತಾ ಇಲ್ಲ ಎನ್ನುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ವರದಿ ಶಂಕರಗೌಡ ಹಚ್ಡದ್.